Hi hello welcome back to my YouTube channel. ಇವತ್ತು ಹಾಸ್ಪಿಟ್ಲಿಂದ ಲಾಗ್ ಶುರು ಮಾಡ್ತಾ ಇದ್ದೀನಿ.
ಹಂಗ ಮಾಡೋದು ಹಂಗ ಮಾಡೋದು.
ನೋಡಿ, ಹಂಗ ಮಾಡೋದು ಹಂಗ ಮಾತಾಡೋದು ಸ್ವಲ್ಪ ಪಿಕಪ್ ಆಗಿಬಿಟ್ಟವನೆ ಈಗ, ಅದಕ್ಕೆ ಹಂಗ ಮಾತಾಡೋದು ನೆಟ್ಟಿಗೆ ಮಾತಾಡು ಅಂತ ಇದ್ದಾನೆ. ಏನು ತಿಂದಿದೆ ಚಿನ್ನಿ? ಏನು ತಿಂತಿದ್ಯಾ ನೀನು? ಏನು ತಿಂತಿದ್ಯಾ? ಇದು ಹಾಸ್ಪಿಟ್ಲಿಗೆ ಅಡ್ಲ ಫುಲ್ ಸುಸ್ತಾಗ್ಬಿಟ್ಟಿದ್ದ, ಈಗ ಸ್ವಲ್ಪ ಪಿಕಪ್ ಆಗ್ತಿದ್ದಾನೆ, ಹುಷಾರಾಗಿದ್ದಾನೆ. ಸ್ವಲ್ಪ ಜ್ವರ ಕೂಡ ಕಮ್ಮಿ ಆಗಿದೆ. ವೈರಲ್ ಫೀವರ್ ಇತ್ತಲ್ಲ, ಹಾಗಾಗಿ pneumonia, ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಎಲ್ಲ ಜಾಸ್ತಿ ಇತ್ತು. ಇನ್ನೊಂದೇನು ಅಂದರೆ ಅವನಿಗೆ ಬರೋದ ಕಾರಣ ಒಳಗ ಒಳಗಡೆ ಕೋಲ್ಡ್ ಆಗಿದೆ, ಹೊರಗಡೆ ಕೋಲ್ಡ್ ಆಗಿರಲಿಲ್ಲ. ಇದು ಲಂಗ್ಸಲ್ಲಿ ಕಫ ಸೇರಿಕೊಂಡಿತ್ತು, ಹಾಗಾಗಿ pneumonia ಕ್ಕೆ ಟರ್ನ್ ಆಗಿದೆ. ಇದು ಹೊರಗಡೆ ನಾವು ಮೆಡಿಸನ್ ಹಾಕ್ತಿದ್ವಿ, ಬೆಂಗಳೂರಲ್ಲೂ ತೋರಿಸಿದ್ವಿ, ಆದರೂ ಕೂಡ ಅವನಿಗೆ ಮೇಲಾಗಲಿಲ್ಲ ಅಲ್ಲಿ. ಹಾಗಾಗಿ ರೆಗ್ಯುಲರ್ ಡಾಕ್ಟರ್ ಹತ್ರ ಬರಬೇಕಾಗಿತ್ತು. ಇಲ್ಲೇ ಅಲ್ವಾ ಅಡ್ಜಸ್ಟ್ ಆಗಿರೋದು ಅವ್ರು ಇಬ್ಬರಿಗೂ, ಹಾಗಾಗಿ ಇಲ್ಲೇ ತೋರಿಸ್ಬೇಕಾಗುತ್ತೆ ನಾವು ಯಾವಾಗಲೂ. ಸ್ವಲ್ಪ ವೇರಿಯೇಷನ್ ಆಯಿತು ಅಂದರೆ ಫೀವರ್ ಬರೋದು, ಸ್ವಲ್ಪ ಸೌಂಡಿದೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ವೇರಿಯೇಷನ್ ಆಗುತ್ತಲ್ಲ, ಒನ್ not two ಮೇಲೆ ಬಂತು ಅಂದರೆ ಅದು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ನೇ ಆಗಿರುತ್ತೆ. ಇವನಿಗೆ ಒನ್ not ಫೈವ್ವರೆಗೂ ರೀಚ್ ಆಗ್ತಿತ್ತು ಫೀವರು, ಹಾಗಾಗಿ ಬೇಡ ರಿಸ್ಕ್ ಅಂತ ಹೇಳಿಬಿಟ್ಟು ಇಲ್ಲಿ ಕರ್ಕೊಬಂದ್ವಿ. ಅಲ್ಲಿ ಸಿರಪ್ ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟಿದ್ದರು, ಕೋಲ್ಡ್ ಸಿರಪ್ಪು ಕಾಫ್ ಸಿರಪ್ ಎಲ್ಲ. ಆದರೆ ಅದಕ್ಕೆ ಮೇಲಾಗಲಿಲ್ಲ. ಇನ್ನು ಕಂಫರ್ಟ್ ಝೋನ್ ಎಲ್ಲಿರುತ್ತೋ ಅಲ್ಲೇ ಕರ್ಕೊಬರ್ಬೇಕಾಗುತ್ತೆ ಮಕ್ಳಿಗೂ. ಅಲ್ಲಿ ಸುಮ್ಮನೆ ಇವಾಗ ಮೆಡಿಸನಿಂದ ಈ ಮೆಡಿಸನ್ಗೆ ಹೋಗುತ್ತೆ ಆ ಮೆಡಿಸನ್ಗೆ ಹೋಗುತ್ತೆ ಅಂತ ಹೇಳೋದು ಬಿಟ್ಟು ಸುಮ್ಮನೆ ಇಲ್ಲಿ ರೆಗ್ಯುಲರ್ ಡಾಕ್ಟ್ರ್ ಹತ್ರ ಕರ್ಕೊಬಂದರೆ ಟೈಮು ಸೇವ್ ಆಗುತ್ತೆ, ಮನಿನೂ ಸೇವ್ ಆಗುತ್ತೆ, ಮಕ್ಕಳು ಬೇಗ ಹುಷಾರಾಗ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ಕರ್ಕೊಬಂದ್ವಿ. ಇನ್ನು ನಿನ್ನೆ ಎಲ್ಲ ಸ್ವಲ್ಪ ತಿನ್ ಊಟನೂ ಮಾಡಲಿಲ್ಲ. ಇವತ್ತು ಸ್ವಲ್ಪ ಎದ್ಬಿಟ್ಟು ಹೊಟ್ಟೆ ಹಸ್ವು ಅಂತ ಹೇಳ್ಬಿಟ್ಟು ಇನ್ನು ಅಮ್ಮ ಹೋಗಿದ್ದಾರೆ ಊರಿಗೆ ತಿಂಡಿ ಮಾಡ್ಕೊಂಬರೋದಕ್ಕೆ, ಅಲ್ಲೂ ಕೆಲಸ ಮಾಡಬೇಕಲ್ಲ. ಆಲ್ಮೋಸ್ಟ್ ಇವಾಗ ಏಯ್ಟ್ ಓ ಕ್ಲಾಕಿಂದ ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಡೋಸ್ ಕೊಟ್ಟೋಗಿದ್ದಾರೆ ಮೆಡಿಸನ್ದು, ಫೀವರ್ದು. ನೈಟೇನು ಫೀವರ್ ಬಂದಿಲ್ಲ, ನಿನ್ನೆ ಬಂದಿದೆ, ಸಾಯಂಕಾಲದಂಗೆ ಬಂದಿತ್ತು ಫೀವರ್, ಆವಾಗ ಡೋಸ್ ಕೊಟ್ಟಿದ್ದರು. ಇವಾಗ ಮತ್ತೆ ಡೋಸ ಹಾಕಿದ್ದಾರೆ ಮೆಡಿಸನ್ನು. ನೋಡಿ ಬಾಡಿ ಹೋಗ್ತಾ ಇದೆ ಕೈಯಲ್ಲಿ. ಆ್ಯಕ್ಚುಲಿ ಬಂದು ಇವನಿಗೆ ಫಸ್ಟ್ ಟೈಮ್ ಇದು ಈ ಥರ ಮೆಡಿಸನ್ ಹಾಕಿರೋದು. ಒಂದು ಇಂಜೆಕ್ಷನ್ ಕೂಡ ಹಾಕಿಸ್ಕೊಂಡಿಲ್ಲ. ಧ್ರುವನಂತೂ ಫೈವ್ ಮಂತಲ್ಲೇ ಹಾಕಿಸ್ಕೊಂಡ್ಬಿಟ್ಟಿದ್ದ. ಡಸ್ಟ್ ಅಲರ್ಜಿ ಆಗಿತ್ತು ಅವನಿಗೆ. ಡಸ್ಟ್ ಅಲರ್ಜಿ ಇರೋದು ಕಾರಣಕ್ಕೆ ನಾವು ಹೊರಗಡೆ ಎಲ್ಲ ಬಿಡೋದಕ್ಕೆ ಹೋಗೋದಿಲ್ಲ ಧ್ರುವನಿಗೆ. ಆದರೆ ಇವನಿಗೆ ಈ ಥರ ಅಲರ್ಜಿಸೇ ಇರಲಿಲ್ಲ. ಹೆಂಗೆ ಬ್ಯಾಕ್ಟೀರಿಯಾ ಹೋಯಿತು ಅಂತ ಗೊತ್ತಿಲ್ಲ, ನೀರಿನ ಮುಖಾಂತರ ಹೋಗಿರ್ಬೋದು ಅಂತ ನನ್ನ ಗೆಸ್ಸು. ಯಾಕಂದರೆ ಲಾಸ್ಟ್ ಟೈಮ್ ನಾವು ಅಲ್ಲಿ ಇಲ್ಲಿ ನೀರು ಕುಡ್ದಿದ್ದುಂಟು, ಮಂತ್ರಾಲಯಕ್ಕೆ ಹೋದಾಗ, ಟ್ರಿಪ್ಗೆ ಹೋದಾಗ ಸ್ವಲ್ಪ ನೀರು ವೇರಿಯೇಷನ್ ಆಗಿರ್ಬೋದು. ಹಾಗಾಗಿ ಅವನಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಆಗಿ ನಾವು ಹೊರ್ಗಡೆ ಮಲಗಿದ್ದು ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗೇ ಇದ್ದ. ಅಲ್ಲಿಂದ ಬಂದಮೇಲೂ ಹ್ಞೂ ಸಾಕಾ? ಆಮೇಲೆ ತಿಂತೀಯಾ? ಹ್ಞೂ ನೋಡಿ ಇಷ್ಟು ತಿಂದಿದ್ದಾನೆ. ಆಲ್ರೆಡಿ ಒಂದು ದಾಳಿಂಬೆ ಹಣ್ಣು ತಿಂದಿದ್ದ, ಇನ್ನೂ ಹೊಟ್ಟೆ ಹಸಿವು ಅಂತ ಹೇಳಿಬಿಟ್ಟು ಇನ್ನೊಂದು ಹಾಕಿಸ್ಕೊಂಡ. ಅವನಿಗೆ ದಾಳಿಂಬೆ ಹಣ್ಣು ಅಂದರೆ ತುಂಬಾ ಇಷ್ಟ. ಇನ್ನೊಂದು ಡ್ರಾಗನ್ ಫ್ರೂಟ್, ಕಿವಿ ಫ್ರೂಟ್, ತುಂಬ ಫ್ರೂಟ್ಸ್ ತುಂಬ ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಫ್ರೂಟ್ಸು ತರಿಸ್ಕೊಟ್ಟೆ. ಆಲ್ಮೋಸ್ಟ್ ಇವಾಗ ಫ್ರೂಟ್ಸ್ ಎಲ್ಲ ಖಾಲಿ ಆಯಿತು, ಮತ್ತೆ ತರಿಸ್ಬೇಕು. ಇನ್ನು ಊಟ ಅಷ್ಟು ಲೈಕ್ ಮಾಡ್ತಾಯಿಲ್ಲ. ಮಕ್ಳಿಗೆ ಈ ಟೈಮಲ್ಲಿ ಏನು ಇಷ್ಟಪಡ್ತಾರೋ ಅದನ್ನೇ ಕೊಡಬೇಕಾಗುತ್ತೆ. ಇನ್ನೊಂದು pneumonia ಬಂದಾಗ ಹಾಪಲ್ ಕೊಡಬಾರ್ದು, ಹಾಪಲ್ಲು ಬನಾನ ಅವಾಯ್ಡ್ ಮಾಡಬೇಕಾಗುತ್ತೆ. ಯಾಕಂದರೆ ಕಫ ಆಗುತ್ತಲ್ಲ, ಹಾಗಾಗಿ ಅದು ಸ್ವಲ್ಪ ಬೇಡ ಅಂತ ಹೇಳಿದ್ರು ಡಾಕ್ಟರು. ಏನಾಯಿತು? ಸಾಕಾ? ಮಲ್ಕೊತೀಯಾ? ಬಾಯ್ ಮಾಡು, ಮಲ್ಕೊಂತೆ. ಚಿನಿ ಚಿನಿ ಇಲ್ಲಿ ಬಾಯ್ ಮಾಡು. ನಗು ಬಂದುಬಿಟ್ಟಿದೆ, ನಾಚಿಕೆ. ಅವ್ರ ಅಪ್ಪ ಹತ್ರ ಮಾತಾಡೋಕ್ಕೂ ನಾಚಿಕೆ ಪಡ್ತಾಯಿದ್ದ. ಯಾಕಂದರೆ ಅವನು ನಿನ್ನೆನೇ ಅವ್ರು ಎದ್ದೊಳಕ್ಕಿಂತ ಮುಂಚೆನೇ ನಾನು ಹೊರಟು ಬಂದುಬಿಟ್ಟೆ. ನನಗೆ ನೈಟೆಲ್ಲ ನಿದ್ದೆನೇ ಬರಲಿಲ್ಲ, ಯಾಕಂದರೆ ಏನು ಹಿಂಗಾಗ್ತಾಯಿದೆ ಮಕ್ಳಿಗೆ ಅಂತ ಹೇಳಿಬಿಟ್ಟು. ಇನ್ನು ನಾನಿಲ್ಲಿ ಪ್ರಯೋಗ ಮಾಡೋದಕ್ಕಾಗಲ್ಲ, ಆ ಡಾಕ್ಟ್ರ್ ಹತ್ರ ತೋರ್ಸೋಣ ಈ ಡಾಕ್ಟ್ರ್ ಹತ್ರ ತೋರ್ಸೋಣ ಅಂತ ಹೇಳಿಬಿಟ್ಟು ಬೆಂಗಳೂರಲ್ಲಿ. ಯಾಕಂದರೆ ಪ್ರಾಪರ್ ನಮಗಿನ್ನೂ ಡಾಕ್ಟರ್ ಸಿಕ್ಕಿಲ್ಲ ಅಲ್ಲಿ, ಇವರಿಗೆ ಸೆಟ್ ಆಗೋಂಥ ಡಾಕ್ಟರು. ಹಾಗಾಗಿ ನಾನು ಇಲ್ಲಿ ನಮಗೆ ಗೊತ್ತಾಗುತ್ತಲ್ಲ ಡಾಕ್ಟ್ರು, ನಮಗೇನೇ ಆಗಿದೆ ಅಂದರೂ ಬೇಗನೆ ಟ್ರೀಟ್ಮೆಂಟ್ ಬೇಗನೆ ಸಿಗುತ್ತೆ ಇಲ್ಲಿ ಕೊರಟಗೆರೆಯಲ್ಲಿ. ಹಾಗಾಗಿ ನಾನು ಇಮಿಡಿಯೇಟಾಗಿ ಹೊರಟ್ಬಿಟ್ಟು ಬಂದುಬಿಟ್ಟೆ. ನಾನು ಫೈವ್ ತರ್ಟಿಗೆಲ್ಲ ಬಿಟ್ಬಿಟ್ಟು ಬಸ್ ಹತ್ಕೊಂಡು ಬಂದುಬಿಟ್ಟೆ. ಇನ್ನು ಅಲ್ಲಿ ಬರ್ಬೇಕಾದ್ರೆ ಇವ್ರಿಗೆ ಆಲ್ಮೋಸ್ಟು ಫೈವ್ ಓ ಕ್ಲಾಕಿಗೆ ಮೆಡಿಸನ್ ಹಾಕಿಬಿಟ್ಟು ಕಾಲ್ಪಲ ಹಾಕಿಬಿಟ್ಟು ಪ್ಯಾರಾಸಿಟಮಲ್ ಕರ್ಕೊಬಂದಿದ್ದೆ. ಇನ್ನು ಫೀವರು ಬಸ್ಸಲ್ಲೆಲ್ಲ ಬಂದುಬಿಡುತ್ತಲ್ಲ ಅಂತ ಹೇಳಿಬಿಟ್ಟು. ಬಟ್ ಆ ಮೆಡಿಸನ್ ವರ್ಕಾಗೋದಕ್ಕೆ ಟೂ ಅವರ್ಸ್ ತೊಗೊತಿತ್ತು ಫೀವರ್ ಕಮ್ಮಿ ಆಗೋದಕ್ಕೆ. ಏನನ್ನ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಇದ್ದರೆ ಪ್ಯಾರಾಸಿಟಮಲ್ ಹಾಕಿದ್ರು ಕೂಡ ಅದು ಕಮ್ಮಿ ಆಗೋದಿಲ್ಲ. ಟೂ ಅವರ್ಸ್ ತ್ರೀ ಅವರ್ಸ್ ತೊಗೊಂಡು ಕಮ್ಮಿ ಆಗೋದಕ್ಕೂ ರೆಡ್ಯೂಸ್ ಆಗೋದಕ್ಕೂ ಜ್ವರ. ಅಲ್ಲಿ ನೋಡಿ ಹೆಂಗಾಗಿದೆ ದಾಳಿಂಬೆ ತಿಂದು ತೋರಿಸು ಚಿನ್ನಿ ನಿನ್ನ ಟೀತು. ಈ ಹೆಂಗಾಗಿದೆ ನಿನ್ನ ಟೀತು? ಚೆನ್ನಾಗಿದೆ ಟೀತು?
ಇಲ್ಲ.
ಚೆನ್ನಾಗಿಲ್ವಾ?
ಇಲ್ಲ.
ಬ್ರಷ್ ಮಾಡ್ತೀಯಾ?
ಇಲ್ಲ.
ಸರಿ. ಟಂಗ್ ಹೆಂಗಾಗ್ಬಿಟ್ಟಿದೆ ನೋಡಿ ಒಂದು. ಚೆನ್ನಾಗೈತೆ ಟಂಗು? ಯಾವ ಕಲರ್ ಆಗೈತೆ ನಿಂದು ಟಂಗ್?
ಯಾಕಲರ್ ಇಲ್ಲ, ಯಾಕಲರ್.
ದಾಳಿಂಬೆ ಕಲರ್ ಆಗಿಬಿಟ್ಟಿದೆ ದಾಳಿಂಬೆ ತಿಂದು. ನಾನು ದಾಳಿಂಬೆ ತಿಂದಿದ್ದೆ ಅಂದರೆ ಇದೇ ಪ್ರಾಬ್ಲಮ್ಮು, ಟೀತ್ ಎಲ್ಲ ಕಲರ್ ಚೇಂಜ್ ಆಗಿಬಿಡುತ್ತೆ, ಪಿಂಕಿ ಪಿಂಕಿ ಹಾಗೆ ಆಗಿಬಿಟ್ಟಿರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಪಿಕಪ್ ಆಗಿದೆ ನೋಡಿ, ಅಲ್ಲಿ ನಗ್ತಾ ಇದ್ದಾನೆ. ಇನ್ನು ಧ್ರುವನ್ಗಂತೂ ಫೈವ್ ಮಂತಿಂದನೇ ನಾವು ಅವನಿಗಂತೂ ಈ ಥರ ಎಲ್ಲ ಹಾಕ್ಸಿದ್ದು. ಇವನು ಹೆಲ್ತಿ ಮಗು ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಅವನಿಗೆ ಇನ್ಫೆಕ್ಷನ್ ಎಲ್ಲ ಹಾಕ್ತಿರ್ಲಿಲ್ಲ. ನಾನು ಅಷ್ಟು ಕೇರಾಗಿ ನೋಡ್ಕೊತಿದ್ದೆ ಇಬ್ಬರೂ. ಹಾಗಾಗಿ ಧ್ರುವನ್ಗೆ ಎಕ್ಸ್ಪೀರಿಯೆನ್ಸ್ ಆಗಿತ್ತಲ್ಲ ಫೈವ್ ಮಂತ್ ಅವನಿಗೆ ಡಸ್ಟ್ ಅಲರ್ಜಿ ಇರೋದ್ರಿಂದ ಮನೆ ಡಸ್ಟ್ ಎಲ್ಲ ಇರೋಂಗಿರಲಿಲ್ಲ. ಇನ್ನೊಂದೇನೆಂದರೆ ನಮ್ಮ ಮನೆ ಕಟ್ತಾ ಇದ್ದಿದ್ದ ಕಾರಣ ಅವ್ರಿಗೆ ಡಸ್ಟ್ ಅಲರ್ಜಿ ಹಾಕಬಾರ್ದು ಅಂತ ಹೇಳಿಬಿಟ್ಟು ತುಂಬ ಅವಾಯ್ಡ್ ಮಾಡ್ತಿದ್ದೆ ಹೊರಗಡೆ ಹೋಗೋದು ಎಲ್ಲ. ಆದರೂ ಕೂಡ ಇವನಿಗೆ ಏನೋ ಒಂದು ನೀರಿನ ಮುಖಾಂತರ ಏನೋ ಒಂದು ಬ್ಯಾಕ್ಟೀರಿಯಾ ಹೋಗೇ ಹೋಗುತ್ತೆ ಈ ಮಕ್ಕಳಿಗೆ. ಇಲ್ಲಿ ನೀರೆಲ್ಲ ಕೊಡ್ಬೇಕಾದ್ರೆ ತುಂಬಾ ಹುಷಾರಾಗಿರಬೇಕು. ಇಲ್ಲಾಂದ್ರೆ ಕುಡಿಸ್ಬೇಕಾದ್ರೂ ಊರ್ ಸೈಡ್ ಹೋಗ್ಬೇಕಾದ್ರೂ ಫುಡ್ ತಿನ್ಬೇಕಾದ್ರೂ ಕೂಡ ನಮಗೆ ಯಾವ ಥರ ಇವಾಗ ನಾವೆಲ್ಲನ ಹೊರಗಡೆ ಹೋದಾಗ ಫುಡ್ ತಿಂದರೂ ಕೂಡ ಅದು ಪ್ರಾಪರಾಗಿ ಬೆಂದಿರಬೇಕು. ಬೆಂದಿಲ್ಲ ಅಂದರೂ ಕೂಡ ನಮಗೆ ಬ್ಯಾಕ್ಟೀರಿಯಾ ಹೋಗೋ ಚಾನ್ಸಸ್ ಇರುತ್ತೆ. ಇವಾಗ ನಾನ್ ವೆಜ್ ಎಲ್ಲ ತಿಂದರೂ ಅಷ್ಟೇ, ಅದ್ರ ಮುಖಾಂತರನೂ ಹೋಗ್ಬೋದು. ನಾನ್ ವೆಜ್ ಪ್ರಾಪರಾಗಿ ಬೆಂದಿಲ್ಲ, ಮಕ್ಳಿಗೆ ಅದೇ ರೀತಿ ನಾವು ಕೊಟ್ಟರು ಕೂಡ ಅವರಿಗೆ ಇನ್ಫೆಕ್ಷನ್ ಅನ್ನೋದು ಬೇಗ ಅಟ್ಯಾಕ್ ಆಗುತ್ತೆ. ತಿಂತೀಯಾ? ಇವಾಗ ತಿನ್ನಬೇಕು ಅನ್ನಿಸ್ತೈತಾ? ಆಟ ಆಡ್ತಿದ್ಯಾ ನೀನು? ಹಾಂ, ತಿನ್ನು.
ನೀನು ನೀನು ಆಟ ಆಡ್ತೀರ, ನಾನಲ್ಲ.
ಹ್ಞೂ, ನೀನಲ್ವಾ? ಓಹೋ, ನಿನ್ನೆನ ನಿನ್ನೆ ಎಲ್ಲ ಅಳ್ತಿದ್ದ ಪಾಪ. ಇಂಜೆಕ್ಷನ್ ಅನ್ನೋದು ಹುಟ್ದಾಗಿಂದ ನೋಡಲೇ ಇಲ್ಲ. ಇನ್ನು ವ್ಯಾಕ್ಸಿನ್ ಅನ್ನೋದು ಬಿಟ್ಟು ಇನ್ನು ಯಾವುದು ಕೂಡ ಹಾಕಿಸ್ಕೊಳ್ಳಿಲ್ಲ ಅವನು ಇಂಜೆಕ್ಷನ್ನು. ಇವಾಗಂತೂ ಇಂಜೆಕ್ಷನ್ನು ಮೂರುವರೆ ವರ್ಷಕ್ಕೆ, ತ್ರೀ ಪಾಯಿಂಟ್ ಏಯ್ಟ್ ಇಯರ್ಸ್ ಇವಾಗ ಚಿನ್ಮಯ್ಗೆ. ಇವಾಗ ಇಂಜೆಕ್ಷನ್ ಹಾಕಿಸ್ಕೊತಾ ಇದ್ದಾನೆ. ಆದರೆ ಅವನು ಧ್ರು ಧ್ರುವನಿಗೆ ಖುಷಿ ಆಗಿಬಿಡುತ್ತೆ. ನಾನು ಮಾತ್ರ ಚುಚ್ಚಿಸ್ಕೊತಿದ್ದೆ, ನೀನು ಚುಚ್ಚಿಸ್ಕೊ ಅಂತ ಹೇಳ್ಬಿಟ್ಟು ನಿನ್ನೆ ಅವನಿಗೆ ಖುಷಿ ಆಗಿಬಿಟ್ಟಿದೆ. ಯಾಕಂದರೆ ಅವನು ಹಾಕಿಸ್ಕೊಂಡು, ಅವ್ನು ತ್ರೀ ಟೈಮ್ಸ್ ಹಾಕ್ಸ್ಕೊಂಡಿದ್ದಾನೆ. pneumonia ಟೈಫಾಯ್ಡ್ ಬಂದಾಗ ಹಾಕಿಸ್ಕೊಂಡಿದ್ದಿದ್ದು ಅವನು. ಟೆಸ್ಟ್ ಅಲರ್ಜಿ ಮೂರು ಸರಿ ಅಡ್ಮಿಟ್ ಆಗಿದ್ದ ಅವನು. ಇನ್ನು ಒಂದು ಸರಿನೂ ಆಗಿರಲಿಲ್ಲ ಹುಟ್ದಾಗಿಂದ. ತುಂಬ ಹೆಲ್ತಿ ಅಂತ ಹೇಳ್ಬೋದು. ಯಾವುದೇ ರೀತಿ ಅವನಿಗೆ ಬೇರೆಯವರಿಂದ ಹಠಾಕ್ ಆಗ್ತಿರ್ಲಿಲ್ಲ ಜ್ವರ ಎಲ್ಲ, ಆ ಫೀವರ್ ಬೇರೆಯವರಿಂದ ಹಠಾಕು ಆಗ್ತಿರ್ಲಿಲ್ಲ. ಇಮ್ಯುನಿಟಿ ಪವರು ಚೆನ್ನಾಗೈತೆ ಅವನಿಗೆ ಸಣ್ಣಕ್ಕಿದ್ರೂ. ಈ ಥರ ಇದ್ದಾಗ ಅವನಿಗೆ ಧ್ರುವನಿಗಂತೂ ಖುಷಿ ಆಗಿಬಿಟ್ಟಿದೆ. ಇವಾಗ ಹಾಕಿಸ್ಕೋಬೇಕಲ್ಲ ಇಂಜೆಕ್ಷನ್ ಎಲ್ಲ, ಹಾಗಾಗಿ ಅವನಿಗೆ ತುಂಬಾ ಖುಷಿ ಆಗಿಬಿಟ್ಟಿತ್ತು ಧ್ರುವನಿಗೆ. ಓ ನ ಇವ್ನಿಗೂ ಹಾಕ್ಸ್ತವ್ರೆ ಅಂತ ಹೇಳ್ಬಿಟ್ಟು ನಾನು ಅವನು ಹಾಕಿಸ್ಕೊಂಡಿದ್ನಲ್ಲ, ನಾನು ಒಬ್ಬನೇ ಹಾಕಿಸ್ಕೊಂಡಿದ್ದೆ, ನೀನು ಹಾಕಿಸ್ಕೊ. ಇವಾಗ ನಾನು ಹೇಳ್ತಿದ್ದೆ, ಚಿನ್ಮಯ್ ನೋಡ್ಬಿಟ್ಟು ಕಲ್ತ್ಕೊ ನೋಡು, ಅವನಿಗೆ ಎಷ್ಟು ಇವಾಗ ಧೂಳೆಲ್ಲ ಮುಟ್ಟೋದಿಲ್ಲ ಚಿನ್ಮಯ್, ಅಷ್ಟು ಕ್ಲೀನ್. ಒಂದು ಸ್ವಲ್ಪ ಅವನು ಹೈಜಿನಿಕ್ ಮೇಂಟೈನ್ ಮಾಡ್ತಾನೆ ಧ್ರುವ ಚಿನ್ಮಯಿ, ಹಾಗಾಗಿ ಸ್ವಲ್ಪ ಕ್ಲೀನಾಗಿ ಇರ್ತಾನೆ. ಹಾಗಾಗಿ ಅವ್ನಿಗೆ ಡಸ್ಟ್ ಎಲರ್ಜಿ ಎಲ್ಲ ಬೇಗ ಆಗ್ತಿರ್ಲಿಲ್ಲ. ಅದು ಇದು ಮುಟ್ಟೋದು, ಕೈಗೆ ಬಾಯಿ ಹಾಕ್ಕೊಳೋದು ಅದೆಲ್ಲ ಬ್ಯಾಡ್ ಹ್ಯಾಬಿಟ್ ಮಾಡ್ತಿರ್ಲಿಲ್ಲ. ಧ್ರುವನೂ ಅದಕ್ಕೆ ಜಾಸ್ತಿ ಇತ್ತು, ಹಾಗಾಗಿ ಇನ್ನೂ ಕೂಡ ಅವನಿಗಿದೆ. ಹಾಗಾಗಿ ತಿಂಡಿ ಎಲ್ಲ ಮಾಡ್ಕೊಂಡು ಅಲ್ಲಿ ಕೆಲಸ ಮಾಡಿಬಿಟ್ಟು ಟೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಬರ್ತಾರೆ. ನಿಮ್ಗೆ ಅದಕ್ಕೆ ಫ್ರೂಟ್ಸ್ ಕೊಟ್ಟಿದ್ದೀನಿ, ಫ್ರೂಟ್ಸ್ ತಿಂದರೆ ಸ್ವಲ್ಪ ಎನರ್ಜಿ ಇರುತ್ತೆ ಅಂತ ಹೇಳಿಬಿಟ್ಟು. ಬೆಳಗ್ಗೆನೇ ಮೆಡಿಸಿನ್ ಹಾಕೋದ್ರಿಂದ ಹೊಟ್ಟೆ ಹಸಿವು ಬೇಗ ಆಗುತ್ತೆ. ಇಲ್ಲಿ ಇನ್ನೊಂದೇನೆಂದರೆ ಕೊರಟಗೆರೆಯಲ್ಲಿ ಹೋಟೆಲ್ಸ್ ದೂರ ಇದೆ. ನಮ್ಮ ಹಸ್ಬೆಂಡ್ ಇದ್ದಾಗ ಓ ಲಾಸ್ಟ್ ಟೈಮೆಲ್ಲ ಹಸ್ಬೆಂಡ್ ಇದ್ದರು, ಹೋಗಿ ಎತ್ಕೊ ಬರ್ತಾಯಿದ್ರು, ನಮ್ಮಮ್ಮ ಊರಿಂದ ಮಾಡ್ಕೊ ಬರ್ತಾಯಿದ್ರು, ಸ್ವಲ್ಪ ಇದಾಗ್ತಿತ್ತು. ಇವಾಗ ಡ್ಯೂ ಅವ್ರಿಗೆ ಡ್ಯೂಟಿ ಇರೋದ್ರಿಂದ ಬರೋಕ್ಕೆ ಕಾರಣ ಆಗ್ತಾಯಿಲ್ಲ ಇಲ್ಲಿಗೆ. ಹಾಗಾಗಿ ಇನ್ನು ಮೇಂಟೈನ್ ಮಾಡ್ಬೋದು ಅಲ್ಲಿಗೇನಂತ ಹೇಳಿಬಿಟ್ಟು ಫ್ರೂಟ್ಸ್ ಕೊಟ್ಟಿದ್ದೀನಿ. ನೋಡಿ, ಈ ಥರ ಆಗುತ್ತೆ ಮಕ್ಕಳಿಗೆ. ಒಂದು ನಿಮಿಷ ಹ್ಯಾಮಾರಿದ್ರು ಕೂಡ ಅದು ಇದು ತಿನ್ಬೇಕಾದ್ರೆ ಯಾವ್ದ್ರಲ್ಲಿ ಬ್ಯಾಕ್ಟೀರಿಯಾ ಹೋಗೋ ಹೋಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಔಟ್ಸೈಡ್ ಹೋದಾಗ ತುಂಬಾ ಕೇರ್ಫುಲ್ಲಾಗಿರಬೇಕಾಗುತ್ತೆ ಮಕ್ಕಳ ವಿಷಯದಲ್ಲಿ. ಏನಾದ್ರು ಕೊಡಿಸ್ಬೇಕಾದ್ರೂ ಅಷ್ಟೇ. ಇನ್ನೊಂದು ಏನಂದರೆ ಐಸ್ ಕ್ರೀಮು ತಿಂದಿದ್ರು ಔಟ್ಸೈಡ್ ಹೋದಾಗ, ಅಯ್ಯೋ ಒಂದಾ ಎರಡಾ ಔಟ್ಸೈಡ್ ಹೋದಾಗ ಬಿಡು, ಔಟ್ಸೈಡ್ ಹೋದಾಗ ಮನೆಗಂತೂ ತಿನ್ನಲ್ಲ, ಔಟ್ಸೈಡ್ ಹೋದಾಗ ಒಂದು ಸರಿ ಆದರೂ ತಿಂದರೆ ಏನೂ ಆಗಲ್ಲ ಅಂತ ಅಂದ್ಕೊತೀವಿ. ಒಂದು ಸರಿ ತಿಂದಿದ್ದು ಈ ಥರ ಸಫರ್ ಮಾಡಬೇಕಾಗುತ್ತೆ, ಇಷ್ಟು ಪೇಯ್ನ್ ತಿನ್ನಬೇಕಾಗುತ್ತೆ. ಮಕ್ಕಳು ತುಂಬಾ ಹುಷಾರಾಗಿರ್ಬೇಕಾಗುತ್ತೆ. ಏನಾಗ್ತಿದೆ ಚಿನ್ನಿ? ನೋವಾಗ್ತಿದೆ ಕೈ? ತಿನ್ನಿಸ್ತೀಯ ಅವ್ರಿಗೆ? ನೋಡಿ ತಿನ್ನಿ ನೀವು ಕೂಡ. ನೋಡಿ ನನಗೆ ತಿನ್ನಿಸ್ತಾನೆ. ಹಾಂ ತಿನ್ನಿ ನೀವು. ಈ ಚಿನ್ನಿ ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಹಾಂ
ನೀ ತಿಂದಿಲ್ಲ.
ನನಗೆ ಬೇಡ, ನೀನು ಜ್ವರ ಬಂದೈತೆ ತಗೋ, ನೀನೇ ತಿನ್ನು. ಅಲ್ಲಿ ನೋಡಿ ಹೆಂಗಾಗೋಗೈತೆ ನೀನು ದಾಳಿಂಬೆ ತಿಂದು. ಸರಿ ಸರಿ, ಸಾಕು ಸಾಕು ಸಾಕು, ಅವ್ರು ತಿನ್ನಲ್ಲ ಅಷ್ಟೇ, ತಿನ್ನಲ್ವರು.
ಇಲ್ಲ ದೀದಿ.
ನನ್ನ ಮೊಬೈಲ್ ತಿನ್ನಲ್ಲ ಚಿನ್ನಿ. ನೋಡಿ ಕೆಮ್ಮು ಕೆಮ್ಮು. ಎಲ್ಲಿ
ಏಯ್ ಹಂಗ ಟಾಟಾ ಮಾಡೋದು.
ಯಾವ ತಾತಂಗೆ ಹೋಗೋದು? ಅಮ್ಮ ಹೊಡಿಬೇಡವೋ, ನೋಡಿ ಹೆಂಗೆ ಹೊಡಿತಾನೆ.
ಅದೆಲ್ಲ ತಾತ.
ನೋಡಿ ಮನೆಗೆ ಯಾವಾಗ ಹೋಗೋಣ ಅಂತ ಕೇಳ್ತಾ ಇದ್ದಾನೆ. ಯಾವಾಗ ಹೋಗೋದಮ್ಮ ಮನೆಗೆ? ಯಾವಾಗ ಹೋಗ್ಬೇಕು ಮನೆಗೆ ಹೇಳು? ಮನೆಗೆ ಮನೆಗೆ ಹೋಗೋಣ? ಇಲ್ಲಿರಕ್ಕೆ ಇಷ್ಟ ಇಲ್ಲ? ಯಾಕೆ ಬಂದೆ ಮತ್ತೆ? ನಾನು ಕರ್ಕೊಬಂದೆ ನಿಂಗಿರು ಅಂತ ಹೇಳಿಬಿಟ್ಟು ಜ್ವರ ಯಾಕೆ ಬರೆಸ್ಕೊಂಡೆ ನೀನು? ಜ್ವರ ಬರ್ಸ್ಕೊಂಡಿದ್ದು ನೀನೇ ತಾನೇ. ಇವಾಗ ಮನೆಗೆ ಹೋಗೋಣ ಅಂದರೆ ಹೇಗೆ ನೀನು? ನಾನೇ ಹೇಳ್ದೆ ತಾನೇ, ಅದು ಮುಟ್ಬೇಡ, ಇದು ಮುಟ್ಬೇಡ, ಅದು ತಿನ್ಬೇಡ, ಇದು ತಿನ್ಬೇಡ ಅಂತ ಹೇಳ್ತಾನೆ ಇರ್ತೀನಿ ದಿನ ಎಲ್ಲ, ಟೀಚ್ ಮಾಡ್ತಾನೆ ಇರ್ತೀನಿ. ನೀನು ಕೇಳ್ತೀಯಾ? ಹ್ಞೂ ನನಗೆ ಬೇಕೇ ಬೇಕು, ಹ್ಞೂ ನನಗೆ ಐಸ್ ಕ್ರೀಮ್ ಬೇಕು, ಹ್ಞೂ ಅಂತ. ಹ್ಞೂನಮ್ಮ ಏನು ಬೇಕು ಅಂದೆ ನೀನು? ಅಮ್ಮ ನಂಗೆ ಐಸ್ ಕ್ರೀಮ್ ಬೇಕು, ಅಮ್ಮ ನನಗೆ ಕುರ್ಕುರೆ ಬೇಕು. ಬಟ್ ನಾನು ಏನೂ ಕೊಡಿಸ್ತಾ ಇರಲಿಲ್ಲ. ಮನೇಲಿದ್ದರೆ ಏನೇನೂ ತಿನ್ನಲ್ಲ, ಐಸ್ ಕ್ರೀಮ್ ಅಂತೂ ಅಲೋನೇ ಇಲ್ಲ. ಯಾವಾಗೋ ರೇರ್ ಔಟ್ಸೈಡ್ ಹೋದಾಗ ತಿನ್ನೋದು. ಮಕ್ಕಳು ಪ್ರೀ ಕೇಳ್ತಾರಲ್ಲ ಅಂತ ಹೇಳಿಬಿಟ್ಟು ಔಟ್ಸೈಡ್ ಹೋದಾಗ ತುಂಬಾ ಅವಾಯ್ಡ್ ಮಾಡೋದಕ್ಕೆ ಆಗಲ್ಲ. ಮಕ್ಕಳು ತಿನ್ನಬೇಕು ಅಂತ ಕ್ರೇವ್ಸ್ ಆಗ್ತಾನೆ ಇರುತ್ತೆ. ಎಲ್ಲ ನಾವು ಹೋದಾಗ ಔಟ್ಸೈಡ್ ಹೋದಾಗ, ನಾವು ಔಟ್ಸೈಡ್ ಕೂಡ ಜಾಸ್ತಿ ಹೋಗಲ್ಲ, ರೇರು. ಹಂಗಾರೆ ಇವ್ನಿಗೆ ಜ್ವರನೇ ಬರ್ತಾ ಇರಲಿಲ್ಲ. ನಾರ್ಮಲ್ ಜ್ವರ ಬಂದರೆ ಒನ್ ಡೇ ಟೂ ಡೇಸ್ ಅಷ್ಟೇ ಇರುತ್ತೆ, ಪ್ಯಾರಾಸಿಟಮಲ್ ಹಾಕಿದ್ರೆ ಹೋಗುತ್ತೆ. ಇನ್ನು ಆ್ಯಂಟಿಬಯೋಟಿಕ್ ಹಾಕಬೇಕು ಅಂದರೆ ಒಂದು ತ್ರೀ ಡೇಸ್ವರೆಗೂ ಫೀವರ್ ಇರುತ್ತಲ್ಲ, ಅವಾಗ ಆ್ಯಂಟಿಬಯೋಟಿಕ್ ಕೊಡ್ತಾರೆ.
ಅದ ಟಾಟಾ ಇಷ್ಟು.
ಟ್ರೀಟ್ಮೆಂಟ್ ಆ್ಯಂಟಿಬಯೋಟಿಕ್.
ಅದ ಟಾಟಾ ಇಷ್ಟು.
ಹ್ಞೂ ಹ್ಞೂ
ಟಾಟಾ ಅಲ್ಲ, ಟಾಟಾ ಅಲ್ಲ, ಅದು
ಹ್ಞೂ ಅಮ್ಮ ಸ್ವಲ್ಪ ಜ್ವರ ಬಿಟ್ಟಿದೆ, ಬ್ಯಾಂಡಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ ಆಲ್ರೆಡಿ. ಇವಾಗ ತಿನ್ಬೇಕು ಏಟಿವನ ಹತ್ರ. ಏನು ಮಾಡೋದು ಏನು ಮಾಡೋದು ಏನು ಮಾಡೋದು
ಅಲ್ಲೇನೋ ಐತೆ ನೋಡು, ಇಲ್ಲೇನೋ ಐತೆ.
ಏನ? ಹಾಂ ಅಲ್ಲೈತೆ, ಮಲ್ಕೋ. ಇವಾಗ ಮೆಡಿಸನ್ ಹಾಕಿದಾರಲ್ಲ, ಮಲ್ಕೋ ಚಿನ್ನಿ. ಮೆಡಿಸನ್ ಹಾಕಿದ್ದಾಗೋಯ್ತಲ್ಲ, ಸ್ವಲ್ಪ ನಿದ್ದೆ ಮಾಡು. ಹಣ್ಣು ತಿಂದಿದೆಯಲ್ಲ, ಟ್ಯಾಬ್ಲೆಟ್ ಹಾಕ್ಬಿಡ್ತೀನಿ ತಿನ್ನಂತೆ. ಇನ್ನು ಟ್ಯಾಬ್ಲೆಟ್ ಹಾಕಬೇಕು ಅವನಿಗೆ.
ಎಲ್ಲಿ ಬೆಟ್ಟಬೇಕು, ಮೆಲ್ಟಲ್ ಬೆಟ್ಟಬೇಕು,
ಹ್ಞೂ ಟ್ಯಾಬ್ಲೆಟಾ ಹಾಕಬೇಕು
ಎಲ್ಲ ಬೇಕು.
ಇವಾಗ ಹಾಕ್ತೀನಿ, ಮಿಕ್ಸ್ ಮಾಡಿಬಿಟ್ಟು ವಾಟರಲ್ಲಿ ಕುಡಿ, ಸರಿನಾ? ನೆನ್ನೆ ಹಾಕಿದ್ನಲ್ಲ ಅದೇ
ಇಲ್ಲ, ಚೆನ್ನಾಗಿರಲ್ಲ.
ಚೆನ್ನಾಗಿರೋಕ್ಕದೇನೋ ಜ್ಯೂಸಾ? ಜ್ಯೂಸ್ ಕುಡ್ದಿದ್ದಕ್ಕೆ ಈ ಗತಿ ಬಂದೈತೆ ನಿನಗೆ. ಇನ್ನೊಂದು ಏನಾದ್ರು ಫ್ರೂಟಿ ಜ್ಯೂಸ್ ಕುಡ್ತಿದ್ದ ಮೊನ್ನೆ, ಅದೇ ಬಾಕ್ಸಲ್ಲಿ ಬರುತ್ತಲ್ಲ ಫ್ರೂಟಿ ಪ್ಯಾಕ್, ಅವ್ರ ಆಫೀಸಲ್ಲಿ ಕೊಟ್ಟಿದ್ರು ಅಂತ ಹೇಳಿಬಿಟ್ಟು ಮಾವು ಎತ್ಕೊಬಂದಿದ್ರು ಅವ್ರು ತಿಂದ ಕುಡಿದಂಗೆ. ಅದನ್ನು ಇವನು ಫುಲ್ ಬಾಟ್ಲಿ ಕುಡಿದ್ಬಿಟ್ಟ. ಅದು ಕುಡಿದು ನೆಕ್ಸ್ಟ್ ಡೇನೇ ಫೀವರ್ ಸ್ಟಾರ್ಟ್ ಆಯಿತು. ಯಾವುದರಿಂದ ಬ್ಯಾಕ್ಟೀರಿಯಾ ಹೋಗೈತೆ ಅಂತ ಹೇಳೋದಕ್ಕಾಗಲ್ಲ, ಯಾಕಂದರೆ ಇದರಲ್ಲೇ ಹೋಗಿದೆ ಅದರಲ್ಲೇ ಹೋಗಿದೆ ಅಂತ ಪ್ರಾಪರಾಗಿ ಹೇಳೋಕ್ಕಾಗಲ್ಲ ಬ್ಯಾಕ್ಟೀರಿಯಾ.
ಒಟ್ನಾಗೆ ಮನೆ ಫುಡ್ಡಲ್ಲಿ ಆ ಥರ ಆಗಿರೋಕ್ಕೆ ಚಾನ್ಸ್ ಇಲ್ಲ. ಔಟ್ಸೈಡ್ ಫುಡ್ಡು ನಾವು ಹೋಗಿದ್ವಲ್ಲ, ಅಲ್ಲಿ ತಿಂದು ಏನೇನೋ ಒಂದು ಫುಡ್ಡಲ್ಲಿ ವೇರಿಯೇಷನ್ ಆಗಿರುತ್ತಲ್ಲ, ಆ ಫುಡ್ಡಲ್ಲೇ ಆಗಿರುತ್ತೆ ಬ್ಯಾಕ್ಟೀರಿಯಾ. ನಾವು ಲಾಸ್ಟ್ ತಿಂದಿದ್ದು ಉಡುಪಿ ಹೊಡ, ಅದ್ರಾಗೂ ಇವನೇನೂ ತಿನ್ನಲಿಲ್ಲ. ನಾವು ತಿಂದಿದ್ದು ನಮಗೂ ಸ್ಟಮಕ್ ಅಪ್ಸೆಟ್ ಆಗಿತ್ತು. ನಾರ್ಮಲ್ ವಾಮಿಟ್, ನನಗಂತೂ ವಾಮಿಟ್ ಮಾಡಿ ಹೊರಗಡೆ ಬಂದುಬಿಡ್ತೆ ಎಲ್ಲ. ಇವನಿಗೆ ಧ್ರುವನ್ಗೆ ಸ್ವಲ್ಪ ವಾಮಿಟ್ ಬರಂಗೆ ಆಗ್ತಿತ್ತು, ಬರ್ತಿರ್ಲಿಲ್ಲ, ಬರಂಗೆ ಆಗ್ತಿತ್ತು, ಬರ್ತಿರ್ಲಿಲ್ಲ. ಆದರೆ ಇವನಿಗಂತೂ ಆರಾಮಿದ್ದ ಇವನು. ನಾವು ಇವನು ತಿಂದಿರ್ಲಿಲ್ವಲ್ಲ, ಏನು ಜ್ಯೂಸ್ ಕುಡ್ದಿದ್ದ ಅಷ್ಟೇ, ಹಂಗಾಗಿ ಆರಾಮಿದ್ದ ಅವನು.
ದೋಸೆ.
ಜ್ಯೂಸಾ? ಜ್ಯೂಸ್ ಕುಡಿತೀಯಾ? ಯಾವ ಜ್ಯೂಸ್ ಬೇಕು?
ಮಂಗ.
ಹ್ಞೂ, ಮ್ಯಾಂಗೋ ಜ್ಯೂಸ್ ಬೇಕಂತೆ ನೋಡಿ. ಲಾಸ್ಟ್ ಟೈಮು ಮ್ಯಾಂಗೋ ಜ್ಯೂಸ್ ಕುಡ್ದಿದ್ದ, ಅದು ಕುಡ್ದಾದ್ಮೇಲೆ ನನಗೆ ಸ್ಟಾರ್ಟ್ ಆಗಿದ್ದು ಫೀವರು. ಇವಾಗ ಮತ್ತೆ ಮ್ಯಾಂಗೋ ಜ್ಯೂಸ್ ಬೇಕಂತೆ. ಮ್ಯಾಂಗೋ ಜ್ಯೂಸ್ ಮತ್ತೆ ಕುಡಿದ್ರೆ ಇಲ್ಲೇ ಮಲಗಿಸ್ಬಿಟ್ಟು ಹೊರ್ಟೋಗ್ಬಿಡ್ತೀನಿ ನಾನು ಮನೆಗೆ. ನೀನೊಬ್ಬನೇ ಇರು. ಬಿಡೋ ಬಿಡೋ ಅಮ್ಮ, ಬಿಡು ನೋಡಿ ಅಮ್ಮ. ಈ ಥರ ಮಾಡಿದ್ರೆ ನಿನಗೆ ಇನ್ನೂ ಜಾಸ್ತಿ ಚುಜಿ ಆಗ್ತದೆ ಅಷ್ಟೆ. ಆ ಬಿಡೋ ಅಪ್ಪ. ಈ ಮಕ್ಕಳನ್ನ ಸಾಕೋದು ನನಗೆ ಚಿಕ್ಕ ವಯಸ್ಸಿನ ಅವಾಗೆಲ್ಲ ಚಿಕನ್ ಗುನ್ಯಾನು ಜಾಸ್ತಿ ಬರ್ತಿತ್ತು ನನಗೆ, ಅದು ಬಂದಿತ್ತು ಚಿಕ್ಕವಳಿದ್ದಾಗ.
ಎಲ್ಲಿ ಎಲ್ಲಿ ಎಲ್ಲಿ
ಚುಪ್ ತೆಗಿಬೇಡ ಇಲ್ಲ, ಅಮ್ಮ ಊರಿಂದ ಎತ್ಕೊಂಬಂತು.
ಎಲ್ಲಿ ಇಟ್ಟು?
ಆಲ್ಮೋಸ್ಟ್ ನಾನು ಥಿಂಕ್ ಮಾಡಿದ್ದೆ, ಆದರೆ ನಮ್ಮ ಬೆಳಗ್ಗೆನೇ ಹೊರಟಿದ್ದ ಕಾರಣಕ್ಕೆ ಇವ್ನಿಗೆ ಮಾತ್ರನೇ ಎರಡು ಜೊತೆ ಡ್ರೆಸ್ ಇಕ್ಕೊಂಡು, ಧ್ರುವನ್ಗೆ ಒಂದು ಜೊತೆ ಡ್ರೆಸ್ ಇಕ್ಕೊಂಡು ಓಡಿ ಬಂದುಬಿಟ್ಟಿದ್ದೀನಿ. ಇನ್ನು ಡ್ರೆಸ್ ಹೆಂಗೋ ಮೇಂಟ್. ಹ್ಞೂ ನೋಡಿ, ಮನೆಗೆ ಹೋಗಬೇಕು ಅಂತ ಅಳ್ತಿದ್ದಾನೆ. ತಿನ್ಬೇಕಾದ್ರೆ ಜ್ಞಾನ ಇರಲಿಲ್ಲ ಇದಕ್ಕೆ, ತಿನ್ಬಿಟ್ಟ ಹಾಳು ಮುಳು ಅನ್ನೋದು. ಈಗ ಸ್ಟಾರ್ಟ್ ಮಾಡಿದ್ದಾನೆ, ಮನೆಗೆ ಹೋಗೋಣ ನಡಿ, ಮನೆಗೆ ಹೋಗೋಣ ನಡಿ ಅಂತ ಟಾರ್ಚರ್ ಕೊಡ್ತಾ ಇದ್ದಾನೆ. ಇನ್ನು ನಾನು ಇವನು ಇಬ್ಬರೇ ಇರೋದು, ಹಂಗಾಗಿ ಓ ಇಲ್ಲ, ಹಂಗಾಗಿ ಲಾಗ್ ಶುರು ಮಾಡಿದ್ದೀನಿ ಮಾತಾಡಿಕೊಂಡು, ಅವನಿಗೂ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ಹ್ಞೂ ಹೋಗೋಣ ಮನೆಗೆ. ತಾತ ಮನೆಗೆ ಹೋಗ್ಬೇಕಾದ್ರೆ ಹಾಸ್ಪಿಟ್ಲು ಸಾಕಾಗೋಯಿತು. ಸ್ವಲ್ಪ ಹುಷಾರಾಗ್ತಾನೆ ನೋಡಿ, ಮನೆಗೆ ಹೋಗೋಣ ನಡಿ ಮನೆ ನಡಿ ಅಂತ ಹೇಳ್ತಾನೆ ಇದ್ದಾನೆ ಅವಲಿಂದ. ನಿನ್ನೆ ಸಾಯಂಕಾಲನೇ ಸ್ಟಾರ್ಟ್, ನಾವು ನಿನ್ನೆ ಮೂರುವರೆಗೆ ಅಡ್ಮಿಟ್ ಆಗಿರೋದು. ಇನ್ನು ಇವತ್ತು ಇರಬೇಕಾಗುತ್ತೆ, ನಾಳೆ ನಾಳೆನೂ ಅಬ್ಸರ್ವೇಷನ್ ಇಟ್ಟು ನಾಡಿದ್ದು ಮಾಡ್ಬೋದು ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ತ್ರೀ ಡೇಸ್ ಇಟ್ಕೊತಾರೆ pneumonia ಪೇಷಂಟ್ಸ್ಗೆ. ಓನಮ್ಮ. ಇನ್ನೊಂದೇನೆಂದರೆ ಮನೆ ಹತ್ರ ಇದ್ದರೆ ಸ್ವಲ್ಪ ಡೋಸ್ ಅದು ಇರು ನೋಡಿ, ಬರ್ತಾರೆ ನೋಡಿ. ಹ್ಞೂ
ಈ ಈ ಈ
ಈ ಈ ಥರ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ಬೇಕು ನಾವು ಹಾಸ್ಪಿಟ್ಲಲ್ಲಮ್ಮ.
ಹೆಂಗೆ ಚಿನ್ನಿ, ನಿನ್ನ ನಾಲ್ಗೆ ತೋರ್ಸೋರ್ಗೆ. ಅಯ್ಯ, ಏನಮ್ಮ ಕಲರ್ ಆಗ್ಬಿಟ್ಟಿತ್ತೆ ನಾಲ್ಗೆ, ಯಾರು ಮಾಡಿದ್ದು?
ನೀನೇ ನೀನೇ ಮಾಡಿದ್ದು.
ಯಾಕಾಯ್ತು? ಏನು ತಿಂದೆ? ನನ್ನ ಕಾಲ್ಜನ್ ಕಿತ್ತೋಗುತ್ತೋ ಬೆಳ್ಳಿದು.
ಅದೇನಲ್ಲ.
ಕಿತ್ತೋದ್ರೆ ಆಮೇಲೆ ಅದು ಇವಾಗ ಎಷ್ಟು ಕಾಸ್ಟ್ಲಿ ಗೊತ್ತಾ?
ತೋಟಿ ಅಲ್ಲ, ಒನ್ ತರ್ಟಿ ತರ್ಟಿ.
ಹಾಂ.
One thirty thirty.
ಒಂದು ಕೋಟಿನಾ? ಒಂದು ಕೋಟಿ ಅನ್ನೋದು ಯಾರು ಹೇಳ್ಕೊಟ್ರು ನಿನಗೆ?
ಹಾಂ ಹಾಂ.
ಒಂದು ಕ್ರೋ ಕೋಟಿ ಯಾರು ಹೇಳ್ಕೊಟ್ರು ನಿನಗೆ?
ಹಾಂ.
ಕೋಟಿ ಕೋಟಿನಿದೆ ಅಂತ. ಓ, ಲಕ್ಷ ಎಲ್ಲ ಕಲ್ತುಬಿಟ್ಟ ಆಲ್ರೆಡಿ. ಕೋಟಿಗೆ ಹೋಗ್ಬಿಟ್ಟಿದೆ.
ದುವ ದುವ ದುವ.
ಅವಳು ಧ್ರುವ ಹೇಳ್ಕೊಟ್ನಾ? ನೋಡಿ, ಧ್ರುವನ ಹೇಳ್ಕೊಟ್ಟಿದ್ದಾನೆ ಕೋಟಿ ಅಂತ. ಅದಕ್ಕೆ ಎಷ್ಟು ಅಂದರೆ ಕೋಟಿ ರೂಪಾಯಿ ಅಂತ ಅವನೇ.
ಕೋಟಿ ಕೋಟಿ. ತೋಟ ಅಂದ್ರೆ ಏನಂದು?
ಹ್ಞೂ, ಕೋಟಿ ರೂಪಾಯಿ ಅಂದರೆ ಏನದು?
ತೋಟ ಅಂದ್ರೆ ಏನಂದು?
ಹಾಂ, ಈ ವ್ಲಾಗ್ ಯಾವತ್ತು ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಡಿಸ್ಚಾರ್ಜ್ ಆಗಿ ಮನೆಗೆ ಹೋದ್ಮೇಲೆ ಅಪ್ಲೋಡ್ ಮಾಡೋದು, ಯಾಕಂದರೆ ಎಡಿಟಿಂಗ್ ಮಾಡೋದು ಎಲ್ಲ ಎಷ್ಟು ವೀಡಿಯೋಸ್ ಇದೆ ಎಡಿಟಿಂಗ್ ಮಾಡೋದು.
ಒಲೋಟ್ ಒಲೋಟ್.
ಆಲ್ಮೋಸ್ಟ್ ಫಿಫ್ಟೀನ್ ಡೇಸಿಂದ ನಾನು ಪ್ರಾಪರಾಗಿ ವೀಡಿಯೋಸ್ ಹಾಕೋಕ್ಕಾಗ್ತಿಲ್ಲ. ಮಕ್ಕಳು ಹುಷಾರಿಲ್ಲದೆ ಇರೋ ಕಾರಣ ಫಸ್ಟು ಮಕ್ಕಳು ಆಮೇಲೆ ಬೇರೆ ಅಂತ ಅಂದ್ಕೊಂಡು ಇದ್ದೀನಿ. ಪ್ರಿಫರೆನ್ಸು ಅದು ಯಾವಾಗ ಬೇಕಾದ್ರೂ ಮಾಡ್ಕೋಬೋದು ವೀಡಿಯೋಸು. ಹಾಗಾಗಿ ಫಸ್ಟು ಹುಷಾರಾಗಲಿ, ಆಮೇಲೆ ಎಡಿಟಿಂಗ್ ಮಾಡಿ ಹಾಕ್ತೀನಿ ಮನೆಗೆ ಹೋದ್ಮೇಲೆ, ಡಿಸ್ಚಾರ್ಜ್ ಆದಮೇಲೆ. ಏ, ಕರೆಂಟ್ ಇರುತ್ತೆ ಚಿನ್ನಿ.
ಕರೆಂಟ್ ಎಲ್ಲ. Blue click click.
ಹಾಂ, ಹ್ಞೂ, ಕುತ್ಕೋ.
Blue click click.
ಈ ಹುಷಾರಾದ್ಮೇಲೆ ವೀಡಿಯೋಸ್ ಎಲ್ಲ ಹಾಕೋದು.
Click click.
ಇನ್ನು ನಾನು ಇವನು ವ್ಲಾಗ್ ಮಾಡ್ಕೊಂಡಿರ್ತೀನಿ. ಮನೆಗೆ ಹೋಗಿ ಸ್ವಲ್ಪ ಇವರೆಲ್ಲ cure ಆದಮೇಲೆ ನಾರ್ಮಲ್ ಪೊಸಿಷನ್ಗೆ ಬಂದಮೇಲೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ.
Two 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 three two three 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 two two three
ಅಲ್ಲಿಗಿನ್ನ ಸ್ಮಾಲ್ small ವೀಡಿಯೋಸ್ ಹಾಕ್ತಾ ಇರ್ತೀನಿ, ಬಿಡೋದಿಲ್ಲ. ಏನೇ ಒಂದು ಕೆಲಸ ಮಾಡ್ತಾಯಿದ್ರು ಅದಕ್ಕೂ ನಾವು ನಿಗಾ ಹಾಕಬೇಕಾಗುತ್ತೆ ಇದ್ರ ಜೊತೆಗೆ.
two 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 three two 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 three two two three two three three two three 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 three
ಹಾಗಾಗಿ videos ಅಂತೂ ಇದ್ದೇ ಇರುತ್ತೆ. at least ನಂಗೆ ಡೈಲಿ ಹಾಕೋಕ್ಕಾಗಿಲ್ಲ ಅಂದರೂ ತ್ರೀ ಡೇಸ್ಗೆ ಒಂದು ಟೈಮ್ ಹಾಕ್ತಾ ಇರ್ತೀನಿ. ಇನ್ನು ಮೊನ್ನೆ ಹಾಕಿದೆ, ಇವತ್ತೊಂದು ಯಾವ್ದಾನ ಎಡಿಟಿಂಗ್ ಮಾಡಿ ಹಾಕಬೇಕು ಅಲ್ಲಕಂದ.
three three three.
ನಾನು ಅಯ್ಯಪ್ಪ, ಇಲ್ಲೇ ಸರೋಗ್ಬೇಕು ನನಗೆ.
ಅಷ್ಟೇ.
ಹ್ಞೂ,
ಇವು ಇವರಿಬ್ರಿಗೂ ಇಲ್ಲೇನೆ ಮಾಡಿಸಿದ್ದು ಡೆಲಿವರಿ, ಜ್ಞಾಪನ ಐತಾ? ಇವಳು ಇಲ್ಲೇ ಇಟ್ವಲ್ಲ.
ಅಲ್ಲ, ಇವಳಿಗೆ ಹೆಂಗೋ ತಡ್ಕೊಂತಾಳ, ಅವಳು ತಡ್ಕೊಳಲ್ಲ.
ಅಯ್ಯೋ, ಇವಳು ಇವನಿಗೆ ಎಷ್ಟು ಕಷ್ಟ ಆಯಿತು.
ನಾರ್ಮಲ್ ಡೆಲಿವರಿ ನಾಲ್ಕೂವರೆಲ್ಲಮ್ಮ, ಮೂರು ಮುಕ್ಕಾಲು ಬಿಟ್ಟರೆ.
ನಾಲ್ಕೂವರೆ ಕೆ ಜಿ ಇದ್ದ ಇವನು ನಾರ್ಮಲ್ಲು. ಹಾಂ, ಅಷ್ಟು ಇದ್ರೂ ನಾರ್ಮಲ್ಗೆ ಮಾಡಿಸ್ಕೊಂಡ್ಲು. ಅವಳ ಹತ್ರ ಆಗಲ್ಲ.
ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಚಿನ್ಮಯ್ಗೆ ಬೆಳಗ್ಗೆನೆ ಮೆಡಿಸನ್ ಹಾಕಿಸ್ಕೊಂಡು ಹೋಟೆಲ್ಗೆ ಹೋಗ್ಬಿಟ್ಟು ತಿಂಡಿ ತಿನ್ಕೊಬರೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನು ಅಮ್ಮನೂ ನಮ್ಮ ಜೊತೆನೇ ಇದ್ದಿದ್ದ ಕಾರಣ ಇನ್ನು ಡಿಸ್ಚಾರ್ಜ್ ಮಾಡ್ಬೋದು ಅಂತ ಹೇಳಿಬಿಟ್ಟು, ಇನ್ನು ಒಂದು ಟೈಮ್ಗಲ್ವಾ, ಇನ್ನು ಊರಿಗೆ ಹೋಗಿ ಮಾಡ್ಕೊಬರೋದು ಕಷ್ಟ ಆಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಇನ್ನು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ನಾವು ತಿಂಡಿ ಮಾಡ್ಕೊತಾ ಇದ್ದೀವಿ.
ಚಿನಿ ಚಿನಿ
ಬಸ್ ಸ್ಟಾಪ್ ಹತ್ರ ಇರುವ ಹೋಟೆಲಲ್ಲಿ ತಿಂಡಿ ಮಾಡ್ಕೊತಾ ಇದ್ದೀವಿ.
ತಿನ್ನೋ. ಯಾಕೆ ಬೇಡ?
ವಡೆನ ಅಂತ ವಡೆ
ಇನ್ನು ಡಿಸ್ಚಾರ್ಜ್ ಆಯಿತು. ಇನ್ನು ತಿಂಡಿ ಮಾಡ್ಕೊಂಡು ಹೋಗಿ ಡಿಸ್ಚಾರ್ಜ್ ಮಾಡಿಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ಇನ್ನು ಡೋಸಸ್ ಎಲ್ಲ ಕೊಟ್ಟಿದ್ದಾರೆ, ಹಂಗಾಗಿ ಅಲ್ಲೇ ಹಾಕ್ಸೋದಂತ ಹೇಳಿಬಿಟ್ಟು ಇನ್ನು ತ್ರೀ ತ್ರೀ ಡೇಸ್ಗೆ ಡೋಸ್ ಕೊಟ್ಟಿದ್ದಾರೆ ಚಿನ್ಮಯಿಗೆ.
ಚಿನ್ಮಯ್ ಈ ಕಡೆ ಬಾ.
ಹಾಗಾಗಿ ಇನ್ನು ಅಲ್ಲೇ ಹಾಕಿಸ್ಬೇಕು. ಕೈಯಾಗಿಂದ ನಿಡಲ್ ಕೂಡ ತೆಗ್ದಿಲ್ಲ. ಇನ್ನು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ರಶಸ್ ಇದೆ, ಬಸ್ಗಳೆಲ್ಲ ತುಂಬ ಕಷ್ಟ ಆಗುತ್ತೆ ಕರ್ಕೊಂಡು ಹೋಗೋದಕ್ಕೆ. ಇನ್ನು ಊರಿಗೆ ಹೋದ್ಮೇಲೆ ಇನ್ನು ಸಾಯಂಕಾಲನೇ ನೆಕ್ಸ್ಟ್ ಡೇ ಅಲ್ಲಿ ಕೂಡ ಡೋಸ್ ಹಾಕಿಸ್ಕೊಂಡು ಊರಿಗೆ ಹೋಗೋಣ ಅಂತ ಹೇಳಿಬಿಟ್ಟು.
ಚಿನ್ನಿ ಮಾತಾಡ.
ಇನ್ನು ನಮ್ಮ ಮಧುಗಿರಿ ಬಸ್ ಸ್ಟಾಪ್ ನೋಡಿ ಇದು. ಇನ್ನು ಕೊರಟಗೆರೆಯಿಂದ ಬಂದಮೇಲೆ ಅಲ್ಲಿ ಡೋಸ್ ಹಾಕಿಸ್ಕೊಂಡು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ ಇದು. ಇದು ತ್ರೀ ಡೇಸ್ ಲಾಗ್ ಮಾಡ್ತಾ ಇದ್ದೀನಿ, ಕಂಟಿನ್ಯೂಷನ್ ಲಾಗ್ ಕೊಡ್ತಾ ಇದ್ದೀನಿ. ಇದು ನಮ್ಮ ಬಸ್ ಸ್ಟಾಪ್ ಮಧುಗಿರಿಯಲ್ಲಿರುವಂತಹ.
ಇರು ಇರು. ಹಾ
ನೋಡಿ ಎಷ್ಟು ನಾವು ಆಲ್ಮೋಸ್ಟ್ ಇವಾಗ ಟೂ ತರ್ಟಿಗೆ ಹೋಗಿದ್ದೀವಿ, ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆ ಬಸ್ಸುಗೆ ವೆಯ್ಟ್ ಮಾಡಬೇಕು ಟೂ ತರ್ಟಿಯಿಂದ ಎಷ್ಟು ಗಂಟೆಗೆ ಬಸ್ ಹತ್ತುತ್ತೆ ಅಂತ ನೋಡಿ ನೀವೇ. ನೋಡಿ ಬೆಂಗ್ಳೂರಿಗೆ ಹೋಗುವಂಥ ಜನ ಇಲ್ಲಿ ನಿಂತಿರೋರೆಲ್ಲ ತುಂಬ ಹೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಬೆಂಗ್ಳೂರಿಗೆ ಹೋಗಬೇಕು ಅಂತ ಹೇಳಿಬಿಟ್ಟು. ನಾನು ಹೋದಾಗ ಸ್ವಲ್ಪ ಜನನೂ ಇರಲಿಲ್ಲ. ನೋಡ್ತಾ ನೋಡ್ತಾ ಇದ್ದಂಗೆನೆ ಬಸ್ಗಳು ಬರ್ತಾ ಇದ್ದಾವೆ, ಆದರೂ ಕೂಡ ಹತ್ಕೊಂಡು ಹೋಗ್ತಾ ಇದ್ದಾವೆ. ಎಲ್ಲ ಸ್ಟ್ಯಾಂಡಿಂಗೇನೆ, ಯಾಕಂದರೆ ಪಾಗೋಡೆಯಿಂದ ಬರುವಂಥ ಬಸ್ ಎಲ್ಲ ಫಿಲ್ಲಾಗೇ ಬರ್ತಾ ಇದೆ. ಸ್ಟ್ಯಾಂಡಿಂಗ್ ಪೊಸಿಷನಲ್ಲೇ ಎಲ್ಲರೂ ಹೋಗ್ತಾ ಇರೋದು ನೋಡಿ. ಫಿಲ್ಲಾಗಿ ಬಂದಿದ್ರು ಕೂಡ ಹಾಗೇನೆ ಹತ್ತುತ್ತಾ ಇದ್ದಾರೆ ನುಗ್ಕೊಂಡು. ಮಕ್ಕಳು ಮರಿ ಇದ್ದಾವೆ ಅಂತಲೂ ಏನು ನೋಡ್ತಾ ಇಲ್ಲ ಜನಗಳು ಕೂಡ. ಬಸ್ ಹತ್ಕೊಂಡು ಹೋಗ್ಬೇಕಷ್ಟೇ ಅನ್ನೋ ಮೈಂಡ್ ಸೆಟ್ಟಲ್ಲಿ ಇದ್ದಾರೆ ಎಲ್ಲರೂ ಕೂಡ. ನೋಡ್ಬೇಕು ಎಷ್ಟು ರಶ್ ಇದೆ ಬಸ್ಗಳು, ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ನಾನು ಎರಡೂವರೆಗೆ ಹೋದವಳು ಐದು ಗಂಟೆಗೆ ಬಸ್ ಸಿಕ್ಕಿದೆ ನನಗೆ.
ಎಷ್ಟು ಜನ ಇದ್ದಾರೆ. ಆ
ಇನ್ನು ನಿಂತಿದ್ದ ಜಾಗದಾಗೇನೆ ಚಿನ್ಮಯ್ಗೆ ಸೆಕೆಂಡ್ ಡೋಸ್ ಟೈಮ್ ಬಂದುಬಿಡ್ತು. ಇನ್ನು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಈ ಬಸ್ಗಳಲ್ಲಿ ಹೋಗೋದಕ್ಕಾಗಲ್ಲ, ನಮ್ಮಮ್ಮ ಮನೆಗೆ ಹೋಗೋಣ ನಡಿ ಅಂತ ಹೇಳ್ತಿತ್ತು. ಆದರೂ ಕೂಡ ನಾನು ಬೇಡ ಅಂತ ವೆಯ್ಟ್ ಮಾಡ್ಕೊತಿದ್ದೆ. ಆದರೆ ಸೆಕೆಂಡ್ ಡೋಸ್ ಹಾಕಿಸ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಇನ್ನು ಹಾಸ್ಪಿಟಲ್ಗೆ ಹೋಗಿ ಸೆಕೆಂಡ್ ಡೋಸ್ ಹಾಕಿಸ್ಕೊಂಡು ಅದು ರಿಮೂವ್ ಮಾಡಿಸ್ಬಿಟ್ಟು, ಯಾಕಂದರೆ ಈ ಜನ ಇದ್ದರೆ ಮತ್ತೆ ಕೈಗೆ ಕೈಗೆ ನೋವಾಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ರಿಮೂವ್ ಮಾಡಿಸ್ಕೊಂಡು ತಿರ್ಗಾ ಬಸ್ ಸ್ಟಾಪಿಗೆ ಬಂದು ಅರ್ಧ ಗಂಟೆ ವೆಯ್ಟ್ ಮಾಡಿ ನಾ ಕರೆಕ್ಟಾಗಿ ನಂಗೆ ಐದು ಕಾಲಷ್ಟೊತ್ತಿಗೆ ಬಸ್ ಸಿಕ್ತು.
ಹೋಯ್ತು ಬಿಡು ಅಷ್ಟೇ. ನೀನ್ ಇಂಜೆಕ್ಷನ್ ಕೊಡೋಕ್ಕೂ ಮುಂಚೆನೆ ಎಬ್ಬಿಸಿ.
ಫೈನಲಿ ನನಗೆ ಸೀಟ್ ಸಿಕ್ತು. ನಾನು ಹೊರಟೆ ಬೆಂಗ್ಳೂರು ಕಡೆ. ಇನ್ನು ಬೆಂಗ್ಳೂರು ರೀಚ್ ಆಗೋಷ್ಟೊತ್ತಿಗೆ ಒಂಬತ್ತುವರೆ ಆಗೋಗಿತ್ತು ಆಲ್ಮೋಸ್ಟು ಟೈಮು. ನನಗೆ ಸ್ವಲ್ಪ ಕಷ್ಟ ಆಯಿತು. ಇನ್ನು ನಮ್ಮ ಮಧುಗಿರಿ ವ್ಯವಸ್ಥೆ ನೋಡಿದ್ರಲ್ಲ, ಎಷ್ಟು ಕಷ್ಟಪಟ್ಟು ನಾವು ಬಸ್ ಹತ್ಕೊಂಡು ಬಂದ್ವಿ ಅಂತ ಹೇಳಿಬಿಟ್ಟು. ಇನ್ನು ಕೆ ಎನ್ ರಾಜಣ್ಣವರು, ಪರಮೇಶ್ವರ್ ಅವರು, ವೀರಭದ್ರಯ್ಯ ಸರು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು ಬಸ್ ಫೆಸಿಲಿಟೀಸ್ ಅಂತ ನಾನು ಅಂದ್ಕೊತೀನಿ.
ಎ ಸಿ ಬಸ್ಗೆ ಹೋಗ್ಬಿಡೋಣ ಆತ.
ಇನ್ನು ನಾ ಮನೆಗೆ ಹೋಗೋಷ್ಟೊತ್ತಿಗೆ ಹತ್ತುವರೆ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಮಾಡಿ ಪ್ರೋತ್ಸಾಹ.
ಮರಿ.